ನಮಸ್ಕಾರ. ನಾವು ಕರ್ನಾಟಕ ಸರ್ಕಾರದ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ವ್ಯಾಪ್ತಿಯಡಿಯಲ್ಲಿ ದಸ್ತು ಬರಹಗಾರರಾಗಿ ಒಂದು ಲೈಸೆನ್ಸನ್ನು ಪಡೆದು ದಸ್ತು ಬರಹಗಾರರಾಗಿ ಕೆಲಸ ನಿರ್ವಹಿಸ್ತಾ ಇರ್ತೀವಿ. ಇದು ನೂರಾರು ವರ್ಷದಿಂದ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಜೊತೆಗೆ ಸಹಯೋಗದಲ್ಲಿ ನಡ್ಕೊಂಡು ಬರ್ತಾ ಇದೆ. ಇತ್ತೀಚೆಗೆ ವಿಜ್ಞಾನದ ಮತ್ತು ತಂತ್ರಜ್ಞಾನ ಬೆಳವಣಿಗೆಯಾಗಿ ಉದ್ಯೋಗ ಭದ್ರತೆ ಒಂದು ಕೊರತೆ ಉಂಟಾಗ್ತಾ ಇದೆ. ದಸ್ತು ಬರಹಗಾರರಿಗೆ ಕಾವೇರಿ 2, ಕಾವೇರಿ 1, ಕಾವೇರಿ 3 ಅಂತ ಹೇಳಿ ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಹೋಗಿ ಫೇಸ್ಲೆಸ್ಸು ಅಥವಾ ಪೇಪರ್ಲೆಸ್ಸು ವರ್ಕ್ ಅಂತ ಹೇಳಿ ನಮಗೆ ಉದ್ಯೋಗ ಇಲ್ಲದ ಹಾಗೆ ಸುಮಾರು ಲಕ್ಷಾಂತರ ಮಂದಿಗೆ ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ. ಆ ಒಂದು ಪೇಪರ್ಲೆಸ್ಸು ಅಥವಾ ಫೇಸ್ಲೆಸ್ಸು ಅನ್ನೋ ಒಂದು ಕಾನ್ಸೆಪ್ಟನ್ನು ಸರ್ಕಾರ ನಿಲ್ಲಿಸಿ ಅಥವಾ ಕಡಿಮೆ ಮಾಡಿ, ನಾವು ಏನು ದಸ್ತು ಬರಹಗಾರರು ರಾಜ್ಯ ಮಟ್ಟದಲ್ಲಿ ಇದ್ದೀವಿ, ಅವರಿಗೆ ಒಂದು ಉದ್ಯೋಗ ಭದ್ರತೆಯನ್ನು ಒದಗಿಸ್ಕೊಡ್ಬೇಕು. ನಮ್ಮನ್ನು ಸಹ ಅವ್ರ ಜೊತೆಯಲ್ಲೇ ತಕೊಂಡು ಹೋಗಬೇಕು, ನಿರುದ್ಯೋಗಿಗಳನ್ನಾಗಿ ಮಾಡಬಾರ್ದು ಅಂತ ಹೇಳಿ ನಮ್ಮ ಒಂದು ಮನವಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಆ ಒಂದು ಪ್ರಯುಕ್ತ ನಾವು ಇವತ್ತು ಇಲ್ಲಿ ಸೇರಿದ್ದೀವಿ. ಲೇಖನಿ ಸ್ಥಗಿತ ಅಂತ ಹೇಳಿ ಇದರ ಕಾನ್ಸೆಪ್ಟು ಯಾವುದೇ ರೀತಿಯ ಇದಲ್ಲ, ಮುಷ್ಕರ ಅಥವಾ ಅದು ಇದು ಅಂತ ಏನೂ ಅಲ್ಲ. ಲೇಖನಿ ಸ್ಥಗಿತ ಸಾರ್ವಜನಿಕರಿಗೂ ನಾವು ಇದ್ದೀವಿ ಅಂತ ಹೇಳಿ ಗೊತ್ತಾಗಬೇಕು ಮತ್ತು ಸರ್ಕಾರಕ್ಕೂ ಸಹ ನಮ್ಮನ್ನು ಒಂದು ಗೌರವಯುತವಾಗಿ ನಡೆಸ್ಕೊಂಡು ಹೋಗೋ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಆ ಒಂದು ವಿಚಾರದಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಬಹಳಷ್ಟು ಜನ ಹೋಗಿದ್ದೀವಿ. ಮತ್ತು ಈ ಉಳಿದವರು ಸಹ ಇಲ್ಲಿ ಲೇಖನಿ ಸ್ಥಗಿತ ಮಾಡಿ ರಾಜ್ಯ ಮಟ್ಟದಲ್ಲಿ ನಾವು ಇವತ್ತು ಒಂದು ದಿವಸದ ಮಟ್ಟಿಗೆ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು, ದಸ್ತು ಬರಹಗಳ ಕೆಲಸಗಳನ್ನು ನಿಲ್ಲಿಸಿ ನಾವು ಸರ್ಕಾರಕ್ಕೆ ಒಂದು ನಮ್ಮ ಮನವಿಯನ್ನು ಸಲ್ಲಿಸಿದ್ದೀವಿ. ದಯವಿಟ್ಟು ಉದ್ಯೋಗವನ್ನು ಕಿತ್ಕೋಬೇಡಿ. ನಾವು ಏನು ಮನುಷ್ಯರಿದ್ದೀವಿ, ಆ ಮನುಷ್ಯರು ಕೆಲಸ ಮಾಡ್ಕೊಂಡೇ ಹೋಗ್ಬೇಕು. ಇದು ಮಾನವ ಸಂಪನ್ಮೂಲ, ಇದು ಮಾನವ ಸಂಪನ್ಮೂಲನ ಬಳಸ್ಕೊಂಡೇ ಹೋಗ್ಬೇಕು. ದಸ್ತು ಬರಹಗಾರರಿಗೆ ಇತ್ತೀಚೆಗೆ ಕಾವೇರಿ 2 ಆದಮೇಲೆ ಸಿಟಿಸನ್ ಲಾಗಿನ್ ಅಂತ ಹೇಳಿ ಸೃಷ್ಟಿ ಮಾಡಿದರು. ಅದು ಎಲ್ಲರೂ ಯಾರು ಬೇಕಾದರೂ ಹೇಗೆ ಬೇಕಾದರೂ ಒಂದು ಲಾಗಿನ್ ಆಗಿ ಪತ್ರಗಳನ್ನು ಮಾಡ್ಕೋಬೋದು. ಆದರೆ ಅದು ಅಷ್ಟು ಸಮಂಜಸವಾಗಿ ಸಮೃದ್ಧವಾಗಿ ನಡ್ಕೊಂಡು ಹೋಗ್ತಾ ಇಲ್ಲ. ಅದ್ರ ಬದಲು ನಾವು ಏನು ಅನುಭವಿಗಳು ಇದ್ದೀವಿ, ಲೈಸೆನ್ಸು ಇದೆ ಹೊಂದಿದ್ದೀವಿ ಮತ್ತು ಕ್ವಾಲಿಫೈಡ್ ಇದ್ದೀವಿ, ನಮಗೆಲ್ಲ ಒಂದು ಸ್ವತಂತ್ರವಾಗಿ ಲಾಗಿನ್ ಐಡಿನ ಕೊಟ್ಟು, ಇದು ಆಂಧ್ರದಲ್ಲಿಯೂ ಸಹ ಇದೆ ಮತ್ತು ತಮಿಳುನಾಡಲ್ಲೂ ಸಹ ಇದೆ, ನಾವು ಕೇರಳ ರಾಜ್ಯದಲ್ಲೂ ಇದೆ. ಹಾಗೆಯೇ ಭೂಮಿ ನಮ್ಮ ಭಾರತ ದೇಶದಲ್ಲಿ ಏನಿದೆ ಭೂಮಿಯ ಒಂದು ನೋಂದಣಿ ವಿಚಾರಗಳಲ್ಲಿ ಎಲ್ಲ ಕಡೆನೂ ಇದೆ. ಹಾಗೆ ಕರ್ನಾಟಕ ಸರ್ಕಾರದಲ್ಲೂ ಸಹ ಹಾಗೇನೆ ಸಪ್ರೇಟ್ ಸ್ವತಂತ್ರವಾಗಿ ನಮ್ಮ ದಸ್ತು ಬರಹಗಾರರಿಗೆ ಒಂದು ಸ್ವತಂತ್ರವಾದ ಸಪರೇಟ್ ಲಾಗಿನ್ ಐಡಿಗಳನ್ನು ಸೃಷ್ಟಿ ಮಾಡಿ ಕೊಟ್ಟು ನಾವು ಸಹ ಒಂದು ಸರ್ಕಾರದ ಜೊತೆ ನಡ್ಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಲೇಖನಿ ಸ್ಥಗಿತವನ್ನು ಮಾಡಿ ಮನವರಿಕೆ ಮಾಡಿಕೊಡ್ತಾ ಇದ್ವಿ. ನಮಸ್ಕಾರ. ಹೇಳಿ ಅದ್ರ ಜೊತೆ ಹೋದರೆ ಯಾರೂ ಸಹ ಬದುಕೋದಕ್ಕೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಲೇಖನಿ ಸ್ಥಗಿತವನ್ನು ಇವತ್ತು ಮಾಡಿದ್ದೀವಿ. ಅದಕ್ಕೆ ಸಾರ್ವಜನಿಕರೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಮತ್ತು ಕಚೇರಿಗಳು ಸಹಕಾರ ಕೊಟ್ಟಿದೆ ಮತ್ತು ನಾವೆಲ್ಲರೂ ಸಹ ಮೌನವಾಗಿ ಲೇಖನಿ ಸ್ಥಗಿತವನ್ನು ಮಾಡಿದ್ದೀವಿ.